ಈಗ ಆಫೀಸ್ ಬಿಟ್ಟೆ ಅಂತ ನನಗೆ ಸುಳ್ಳು, ನನಗೆ ಸುಳ್ಳು. ಒಂದು ಹದಿನೈದು ದಿವಸ ನಾನು ಕೂಳಿಲ್ದಿರೋ ಹೊತ್ತಿಗೆ ಹೆಂಗಾಯ್ತಿ ನೋಡು, ಸಿಂಗ್ಲಿಕ್ಕೊಂತಾರ ಸಣ್ಣಗೆ. ಆ ಕಡೆ ವಿಡಿಯೋ ಮಾಡ್ತೀನಿ ಅಂತ ಈ ಕಡೆ ಬರೋದಾ? ಚಿಮ್ಮು ನನ್ನ ಸ್ಪೆಕ್ಟು ಅವ್ವಾ
ಶನಿವಾರ ಅಡ್ಜಸ್ಟ್ ಮಾಡ್ಕೊ.
ಚಿನ್ನಮ್ಮ, ನೆನ್ನೆ ಸೇನದ ಹೇಳು.
ಶನಿವಾರ.
ಏ, ನಾನೇ ಹೋಗ್ತರ್ತೀನಿ ಬಿಡಮ್ಮಾರೆ ಅತ್ಲಾಗ ಹುಡಿಕೊಂಡು.
ಸರಿ, ಹೋಗ್ತೇನೆ.
ಆ ಮತ್ತೆ ಶನಿವಾರದವರೆಗೂ ನನಗೆ ಇರೋಕ್ಕಾಗಲ್ಲ ಕಣಪ್ಪ.
ಹೋಗು.
ಸೀರಿಯಸ್ ಶನಿವಾರ ಅಂತ ಹೇಳಿ.
ನಮಸ್ತೆ ಸರ್.
ಬಂಗಾರಿ ಎದ್ದೇನವ? ಗುಡ್ ಮಾರ್ನಿಂಗ್ ಬಂಗಾರಿ. ಎಲ್ಲರೂ ಹೆಂಡ್ತಿ ಮುತ್ತು ಕೊಡ್ತಾರೆ, ಮಗಗೆ ಮುತ್ತು ಕೊಡ್ತಾನೆ.
ಹ್ಞೂ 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 ಕುಡ್ಸ್ಕೊಂಡು ಹೋಗೋದು ನಿಂಗಿಲ್ವಲ್ಲ.
ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ.
ಬಾವರಿ ಮಾಡ್ತೀರಿ.
ಐ ಟೆಸ್ಟಿಗೆ ಅಂದರೆ ಕನ್ನಡಕ ಮಿಸ್ ಆಗಿಬಿಟ್ಟಿದೆ ನಂದು. ಸೊ ಹಾಗಾಗಿ I test ಮಾಡ್ಸೋಣ ಅಂತ ಹೋಗ್ತಾಯಿದ್ದೀನಿ. ಆವಾಗಲೇ ಹೋಗಿ ಬಂದೆ, ಬಟ್ ಓಪನ್ ಇರಲಿಲ್ಲ. ಸೊ ಇವಾಗ ಹೋಗೋಣ ಅಂತ ಹೋಗ್ತಾಯಿದ್ದೀನಿ.
ಇವಾಗ ಸ್ಪೆಕ್ಟ್ ಅಂಗಡಿಗೆ ಬಂದಿದ್ದೀನಿ. ಸುಮಾರು ಹತ್ತುವರೆ ಆಗಿತ್ತು. ಫಸ್ಟ್ ಕಸ್ಟಮರು ನಾನೇ ಅನಿಸುತ್ತೆ. ನನಗೆ ಸ್ಪೆಕ್ಟು ಟಿ ವಿ ನೋಡ್ಬೇಕಾದ್ರೆ ಬೇಕೇ ಬೇಕು. ಸೊ ಹಾಗಾಗಿ ತೊಗೊಳ್ಳೋಣ ಅಂತೇಳಿ ಈಗ ಈ ಅಂಗಡಿಗೆ ಬಂದಿದ್ದೀನಿ.
ಹಾಂ, ಏನವ?
ಕಾಟ ಮಾತ್ಕೊಂಡಿಲ್ಲ. ಬೆಳಗ್ಗೆ ಹೋಗಿ ರಾತ್ರಿ ಬ ಬೆಳಗ್ಗೆ ಹೋಗಿ ಸಂಜೆ ಹೋಗಿ ಬೆಳಗ್ಗೆ ಬರ್ತಾರೆ.
ಹ್ಞೂ
ಅವ್ರಿಗೆ ರೆಸ್ಟ್ ಮಾಡೋಕ್ಕೆ ಬಿಡಲ್ಲ.
ಅವ್ವ, ಮತ್ತೆ ಟೈಮ್ ಆಗಿತ್ತೆ ಕಣೆ ಡ್ಯೂಟಿಗೆ.
ಹೇಳ್ತಾ ಮಾತು ಅವ್ರನ್ನ ಆ ಆಫೀಸನ್ನ ಅವ್ರ ಅಪ್ಪನ ಮನೆಯವ್ರನ್ನ
ಅವ್ವ, ಅವರು ಡ್ಯೂಟಿಗೆ ಹೋಗಕ್ಕೆ ಟೈಮ್ ಆಗುತ್ತಲ್ಲ,
ಅವ್ರ ಅಪ್ಪನ ಮನೆಯವರು.
ಅದಕ್ಕೆ ಏನು ಮಾಡ್ಬೇಕೀಗ?
ಇಲ್ಲ, ಇಲ್ಲಿ ಏನು ಇವತ್ತು?
ಅವ್ವ, ಡ್ಯೂಟಿ ಟೈಮ್ ಆಗುತ್ತೆ ಲಾಗಿನ್ ಈಗ. ಮೇಲೆ ಅವರು ಬಾಸ್ ಬೈದ್ರೆ?
ಅವ್ರ ಬಾಸ ದೊಡ್ಡ ಇದು.
ಚಿನ್ನಮ್ಮ, ಈ ವಿಡಿಯೋ ಏನಾರು ಬಾಸ್ ನೋಡಿದ್ರೆ, ಅವ್ರ ಬಾಸು, ಪುನೀತ್ ನಿಮ್ಮ ಮಗ ನಮ್ಮ ಬಾಸ್ಗೆ ನನಗೆಲ್ಲ ಬೈದಿದ್ದಾರೆ, ನೀವು ಹೋಗಿ ಬೇಡ ನೀವು ಅಂದರೆ, ಅವ್ವಾ ಓ ಇದೇನಮ್ಮ ಹೆಂಗೆ ಬೈತೀಯ ದೊಡ್ಡಿದು, ಅವ್ರ ಬಾಸ್ ಏನು ದೊಡ್ಡಿದು ಅಂದರೆ ಟೈಮ್ ಆಯ್ತಲ್ಲ ಮೂರು ಕಾಲು. ಚಿನ್ನಮ್ಮ,
ಎರಡು ಮೂರು ಕಾಲು.
ಈಗೇನು ಅವ್ರನ್ನ ರೆಸ್ಟ್ ಮಾಡಕ್ಕೆ ಬಿಡ್ಬೇಕಾ ನಾನು? ಕಾಟ ಕೊಡಬಾರ್ದಾ? ಟೈಮ್ ಆಯಿತು, ಎಬ್ರಿಸಿಲ್ಲ ಅಂತ ಬೈದ್ರೆ ನನ್ನ?
ನಿನ್ನೆ ಬೈಬೇಕು.
ಯಾಕ್ಲಾ?
ಬೈಬೇಕು.
ಅಪ್ಪನ ಮೇಲೆ ಲವ್ ಜಾಸ್ತಿ ಅಲ್ವಾ ನಿಂಗೆ ಚಿನ್ನಮ್ಮ? ಯಾಕೆ ಯಾಕೆ ಲವ್ ನಿಮ್ಮ ಪಪ್ಪನ ಮೇಲೆ?
ಎಲ್ಲ ತಂದ್ಕೊತಾರಲ್ಲ.
ಅದಕ್ಕೋ ನನ್ನ ಮೇಲಿಲ್ವಾ?
ಹ್ಮ್ ಇದೆ.
ಮತ್ತು ನಿನ್ನೆ ಬೈಬೇಕು ಅಂತಿದ್ಯಾ? ಚಿನ್ನಮ್ಮ, ಟೈಮ್ ಆಯ್ತು ಗಂಡ.
ಏ ಅಮ್ಮ, ಮಲ್ಕಣಕ್ ಬಿಡ, ಅದೇನು?
ಯಾಕವ್ವ ಟೈಮ್ ಆಯ್ತು ಡ್ಯೂಟಿಗೆ.
ಮಲ್ಕಣಕ್ ಬಿಡು.
ನಿಮ್ಮ ಪಪ್ಪ ಮಲ್ಕೋಬೇಕು. ಜಾಣಿ ಇದೇ ಬುದ್ಧಿ ದೊಡ್ಡನಾದ್ಮೇಲೆ ಇರುತ್ತಾ? ಇರುತ್ತಾ ದೊಡ್ಡನಾದ್ಮೇಲೆ ಇದೇ ಬುದ್ಧಿ? ಪಪ್ಪು ನೀಟಾಗಿ ನೋಡ್ಕೊಳೋ ಬುದ್ಧಿ. ಹ್ಞೂ ಹ್ಞೂ
ಒಂದು ಗೊತ್ತಾಗ್ತಿಲ್ಲ ನನಗೆ.
ಒಂದು ಅರ್ಥ ಆಗ್ತಿಲ್ವಾ?
ಇಲ್ಲ.
ಬಿಡು ಹೋಗ್ಲಿ.
ಬೇಡ ಕಣಮ್ಮ, ಫಸ್ಟ್ ಬೇಡ ಅಂದ್ರೆ ಬೇಡ ಬೇಡ.
ಈಗ ಊಟ ತರಲಾ? ಏನು ಬೇಡ? ಮೋಟು ಪತ್ಲು ಬೇಡವಾ? ಏನು ಹಾಕ್ಲಿ ಮತ್ತೆ? ಈಗ ಊಟ ತರಲಾ?
ಯಾವುದು ಅಂದ್ರೆ ಬೂಟ್ ಪಿನಾಕಿ.
ಹ್ಞೂ ಊತ್ ಪಿನಾಕಿ. ಎದ್ದು ಬಂದ್ರು ಸಾಹೇಬ್ರು ಕಣ್ಣು ಮುಚ್ಕೊಂಡು. ಓನಾ ಫಸ್ಟ್ ನನ್ನ ಮಗಂದು ಇವತ್ತು
ಅಮ್ಮ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಏನು ಏನಿರೋದು?
ಹೋಮ್ವರ್ಕ್ ಮಾಡಿದ್ಯಾ? ಒಂದು ಫೈವ್ ಡೇಸ್ ಅಷ್ಟೇ ಮಾಡಿ, ಅಲ್ಲ ಫೋರ್ ಡೇಸ್ ಅಷ್ಟೇ ಮಾಡಿಲ್ಲ. ನಾನು ಹೇಳ್ತೀನಿ ನಡಿ, ಆಯಿತಾ? ಹ್ಞೂ ನೋಡಿ, ಬಾಯ್. ಪಪ್ಪಗೆ ಬಾಯ್ ಮಾಡು
ಇಲ್ಲ.
ನೋಡಿ. ಚಪ್ಪಲಿ ಹಾಕತ್ತೀನಿ ಇರು. ಚಿನ್ನಮ್ಮ, ನೀ ಮಾಡಿದ್ಯಾ ಮಗನೇ? ಒಂದು ಫೈವ್ ಡೇಸ್ ಅಷ್ಟೇ ಮಾಡಿಲ್ಲ ನಡಿ. ನಿಂಗೆ A B C D full complete ಬರ್ತಾವಲ್ಲ, ಏನನ್ನಲ್ಲ ನಡಿ ಮ್ಯಾಮ್.
ಇದು ಮೋಗ್ಲಿಯೇ ಲಿಟಲ್ ಬಾಯ್.
ಹ್ಞೂ ಹ್ಞೂ
ಇದು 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 with is with is happily Lived happily.
ಹ್ಞೂ Lived happily. ಹ್ಞೂ
ಇದು ಲಿ ಇದು
ಹ್ಞೂ
ಇದು ಮೋಗ್ಲಿ ಲಿಟಲ್ ಬಾಯ್.
ಹ್ಞೂ
ಇದು ಏನು ಲಿವ್ಡ್ ಹ್ಯಾಪಿಲಿ.
ಲಿವ್ಡ್
ಇದು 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 ವಿತಿಸು.
ಹ್ಞೂ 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 ಹ್ಞೂ
ಇದು ಓಲ್ಡ್ ಫ್ಯಾಮಿಲಿಯಿಂದ ಜಂಗಲ್ಲು. ಇದು ಇವಾಗೇನು ಇದ್ರಲ್ಲಿ ಇದ್ರಲ್ಲಿ ಏನೇನೈತೆ?
ಹ್ಞೂ ಇದರಲ್ಲಿ ಏನೇನೈತೆ ಅಂದರೆ, Mowgli a little boy lived happily with his whole family in the jungle.
ಹಾಂ ಹಾಂ
ನೀನು ಹೇಳಪ್ಪ.
ಹೌದಾ?
ಹ್ಞೂ ಈ ಥರನೂ ಬರಿಬೋದಾ ನಿಮ್ಮ ಭಾಷೆಲಿ?
ಮೋ ಮೋಗ್ಲಿ ಲಿಟಲ್ ಬಾಯ್
ಹ್ಞೂ ಹ್ಞೂ
ಏನೋ ಏನಪ್ಪ ಏನಪ್ಪ ಏನಪ್ಪ
ಲಿವ್ಡ್
Mowgli little boy lived happily with his jungle is whole family in the jungle.
whole ಈ ಥರನೂ ಕಲಿಬೋದಾ?
ಇವಾಗ ಹೇಳಪ್ಪ, ಇವಾಗ ಹೇಳು.
ನಂಗೆ ಗೊತ್ತೇ ಇರಲಿಲ್ಲ. ಇದು ಯಾರು ಹೇಳ್ಕೊಟ್ಟಿದ್ದು ಟೆಕ್ನಿಕ್ ನಿಂಗೆ?
ಬ ಬರೆಯೋದು ಯಾರು ಹೇಳ್ಕೊತಿದ್ದು ಗೊತ್ತಾ?
ಹ್ಞೂ ಗೋರಕ್ಕ? ಗೋರಕ್ಕಗೆ ಯಾವಾಗಿಂದ ಓದೋದು ಬರುತ್ತೆ ಅಂತ ಕಂಡ್ಲಿ?
ಬರುತ್ತೆ.
ಹಾಂ,
ಸ್ಕೂಲಿಗೆ ಹೋಗುತ್ತೆ ಕಣಮ್ಮ, ಕಾಲೇಜಿಗೆ.
ಹೌದಾ?
ಹ್ಞೂ ಹ್ಞೂ.
ಗೋರಕ್ಕ ಹಿಂಗೆ ಗೋಡೆ ಮೇಲೆ ಬರೆದ್ರೆ ಓನರ್ ಮಕ್ಕೋಗಿ ಅಲ್ವೇನವ ನಮ್ಮನ್ನ?
ಏ ಅವ್ರಿಗೆಲ್ಲ ಅಂದ್ಬಿಡು.
ಏನಂತ?
ಇದು ಸ್ಕೂಲಿಂದು ಅಂತ.
ಸ್ಕೂಲಿಂದ ಅಂತ ಹೇಳ್ಬಿಟ್ರೆ ಅವ್ರೇನೋ ಎಕ್ಸ್ಕ್ಯೂಸ್ ಕೊಡ್ತಾರೆ ಅನ್ಕೊಂಡಿದ್ಯಾ? ಬೈತಾರೆ, ಯಾಕೆ ಹಿಂಗೆ ಮಾಡಿದ್ದೀರಾ ನೋಡು, ಅಲ್ಲೆಲ್ಲ ಬರ್ದಿದ್ಯಾ, ಇಲ್ಲೆಲ್ಲ ಬರ್ದಿದ್ಯಾ, ಅದು ಇದು ಲಿಟಲ್ ಬಾಯಿ, ಆಮೇಲೆ ಲಿವ್ಡ್ ಹ್ಯಾಪಿಲಿ, ಆಮೇಲೆ with with his whole family in the jungle ಎಲ್ಲ ಬರ್ದಿದೆಯಲ್ಲ, ಹಾಂ ಹಿಂಗೆ ಹೇಳೋಕ್ಕಾಗುತ್ತಾ ನಾವು? ಬೈದ್ರೆ ಓನರು.
ಇವಾಗ ಹೇಳು, ಇವಾಗ ಹೇಳು. ಇದರಲ್ಲಿ
ಏನಂತ ಹೇಳು, ನೀನು ಹೇಳು.
ನಾನು ಎಷ್ಟು ಸತಿ ಹೇಳು ನಿಂಗೆ?
ನೀನು ಹೇಳು, ಆಮೇಲೆ ನಾನು ನೆಕ್ಸ್ಟ್ ಹೇಳ್ತೀನಿ.
ನಾನು Mowgli little boy lived happily with his whole family in the jungle. ಇವಾಗ ಹೇಳು.
Good. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಕರೆಕ್ಟಾಗಿ ಎಂಟು ಗಂಟೆ ಆಗಿದೆ. ನಾನು ಕರೆಕ್ಟಾಗಿ ಆರು ಐವತ್ತಕ್ಕೆ ಎದ್ದಿದ್ದು ಕಸ ಹಾಕೋಣ ಅಂತ ಹೇಳಿ, ಕಸ ಅಂದರೆ ಕಾರ್ಪೊರೇಷನ್ ಗಾಡಿ ಬರುತ್ತೆ, ಕಸ ಹಾಕೋಣ ಅಂತ ಹೇಳ್ಬಿಟ್ಟು ನೋಡಿದ್ರೆ ಬರಲೇ ಇಲ್ಲ. ಇಷ್ಟೋ ತನಕ ವೆಯ್ಟ್ ಮಾಡಿದೆ. ಹೆಂಗೆ ವೆಯ್ಟ್ ಮಾಡಿದೆ ಅಂದರೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಅಲ್ಲೇ ಮೊಬೈಲ್ ನೋಡ್ತಾ ಕುತ್ಕೊಬಿಟ್ಟೆ. ಆರು ಐವತ್ತಕ್ಕೆ ಎದ್ದಿದ್ರೆ ಇಷ್ಟೊತ್ತಿಗೆ ಫುಲ್ ಎಲ್ಲ ಕೆಲಸನೇ ಮುಗ್ದೋಗೋದು. ಹಾಳಾದ ಮೊಬೈಲ್ ಇಟ್ಕೊಂಡು ಕುತ್ಕೊಂಡು ಟೈಮೇ ಹೋಗಿದ್ದೆ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಇವಾಗ ಇವತ್ತು ಪುನರ್ವಿಗೆ ಮಾತ್ರ ಚಪಾತಿ, ನಮಗೆ ರೊಟ್ಟಿ ಹಾಕೋಣ ಅಂತ, ಏಕೆಂದರೆ ಗೋಧಿ ಹಿಟ್ಟು ಸ್ವಲ್ಪ ಇತ್ತು ಹಾಗಾಗಿ. ಮತ್ತು ಇನ್ನೇನು ಅಂದರೆ ಪುನರ್ವನ್ ಇದರಲ್ಲಿ ಮೆನ್ಯೂ ಇವಾಗ ಮೊನ್ನೆಯಿಂದ ಮೆನ್ಯೂ ಸ್ಟಾರ್ಟ್ ಆಗಿದೆ. ಮೀನ್ಸ್ ಯಾವ ಥರ ಅಂದರೆ ಫುಡ್ ಚಾರ್ಟ್ ಇದೇ ಥರ ಇರಬೇಕು ಅಂತ, ಯಾವುದೇ ರೈಸ್ ಐಟಮ್ ಕೊಡ್ಸ ಕೊಡೋಂಗಿಲ್ಲ. ರೋಟಿ, ಬೇಬಿ ಕಾರ್ನ್, ಚಪಾತಿ, ಇಡ್ಲಿ, ದೋಸೆ ಈ ಥರ, ಆಮೇಲೆ ಫ್ರೂಟು, ಕಟೆಡ್ ಫ್ರೂಟ್ಸು ಈ ಥರ ಕೊಡಿ ಅಂತ ಹೇಳ್ಬಿಟ್ಟು ಮೆನ್ಯೂ ಕಳಿಸಿದ್ದಾರೆ. ಎಲ್ಲಿಂದ ಮಾಡೋದೋ ಗೊತ್ತಾಗ್ತಿಲ್ಲ ನನಗಂತೂ. ಬರೀ ರೈಸ್ ಐಟಮ್ ಇಲ್ಲ, ಬರೀ ಈ ಥರ ಚಪಾತಿ, ಇಡ್ಲಿ ಥರ ಈ ಥರದ್ದು ಕೊಡಬೇಕಂತೆ. ಏನು ಮಾಡೋದು, ನಂಗೆ ತಲೆನೇ ಓಡ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ಚಪಾತಿ ಅವನೊಬ್ನಿಗೆ ಮಾತ್ರ, ನಮಗೆ ರೊಟ್ಟಿ ಮಾಡ್ಕೋತೀನಿ. ಅದಕ್ಕೆ ಟೊಮೊಟೊ ಗೊಜ್ಜು ಮಾಡ್ಕೋತೀನಿ. ಎಂಟು ಗಂಟೆ ಆಗಿದೆ, ಇನ್ನು ಅರ್ಧ ಗಂಟೆಲಿ ಎಲ್ಲ ಕೆಲಸ ಮುಗಿಸ್ಬೇಕು ನಾನು. ಇಷ್ಟೊತ್ತಿಗೆ ನಂದೆಲ್ಲ ಕೆಲಸ ಆಗಿರೋದು ಫ್ರೆಂಡ್ಸ್. ರಾತ್ರಿ ನಿನ್ನೆನೇ ಪಾತ್ರೆ ಅಂದರೆ ನಾನು ಸಂಜೆ ಮಲಗುವಾಗಲೇ ಪಾತ್ರೆ ತೊಳಿತೀನಲ್ಲ, ಸೊ ಹಾಗಾಗಿ ಪಾತ್ರೆದೇನು ಟೆನ್ಷನ್ ಇಲ್ಲ. ಅಡುಗೆ ಎಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸಲ ಪಾತ್ರೆ ತೊಳ್ಕೊತೀನಿ. ಇಷ್ಟು ದಿನ ಯಾಕೆ ವ್ಲಾಗ್ನ ಅಪ್ಲೋಡ್ ಮಾಡಿಲ್ಲ ಅಂತ ಅಂದರೆ ಊರಲ್ಲಿದ್ದೆ ಫ್ರೆಂಡ್ಸ್. ನೆಟ್ವರ್ಕ್ ಇಶ್ಯೂ ಅಂದರೆ ನೆಟ್ವರ್ಕ್ ಅಂದರೆ ನೆಟ್ವರ್ಕಿಂದಲ್ಲ, ನೆಟ್ಟು ನೆಟ್ ಹಾಕಿಸ್ಕೊಂಡಿರಲಿಲ್ಲ. ಒಂದು ಜಿ ಬಿ ಎರಡು ಜಿ ಬಿ ಹಾಕಿಸ್ಕೊಂಡಿರ್ತೀವಿ, ಆಗಲೆಲ್ಲ ರೂಮಲ್ಲಿ ಕುತ್ಕೊಂಡು ನೋಡಿದ್ರೇ ಮುಗ್ದೋಗುತ್ತೆ. ಮತ್ತು ಇನ್ನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ರೆ ಫುಲ್ಲು ಖಾಲಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಹಾಗಾಗಿನೇ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿಲ್ಲ.
ನೆಟ್ ಪ್ರಾಬ್ಲಮ್ ಇತ್ತು ಫ್ರೆಂಡ್ಸ್. ಇಲ್ಲಾಂದರೆ ಅನ್ಲಿಮಿಟೆಡ್ ರನ್ ರೀಚಾರ್ಜ್ ಮಾಡ್ಕೊಂಬಿಡ್ತೀನಿ. ಸೊ ರೀಚಾರ್ಜ್ ಮಾಡ್ಕೊತೀನಿ. ಆಮೇಲೆ ನಾನು ಹೆಂಗೋ ಇಲ್ಲಾಂದರೆ ಈಗ ನಮ್ಮ ಮನೆಯವ್ರು ಇರ್ತಾರೆ, ಅವ್ರು ಯೂಸ್ ಮಾಡಲ್ಲ, ಆ ಥರದ್ದಾದರೆ ನೆಟ್ ಯೂಸ್ ಮಾಡ್ಕೊಂಡು ಮಾಡ್ಕೊತೀನಿ. ಅಲ್ಲಾದರೆ ನಮ್ಮ ಮನೆಯವ್ರು ಇರಲಿಲ್ಲ, ನಾನು ಒಬ್ಳದೇ ಎರಡು ಜಿ ಬಿ. ಸೊ ಹಾಗಾಗಿ ಇನ್ನು ಪುನರ್ವೂ ಬೇರೆ ನಾನು ನೋಡ್ತೀನಿ ನಾನು ನೋಡ್ತೀನಿ ಅಂತ ಹಠ ಮಾಡೋದು ಫ್ರೆಂಡ್ಸ್ ಫೋನ್ನ. ಅಜ್ಜಿ ತಾತ ಇದ್ರಂತೂ ಮಾತೇ ಕೇಳಲ್ಲ ಅವನು. ಹಾಗಾಗಿ ಅತ್ಲಾಗಿ ಅವನು ಸ್ವಲ್ಪ ಹೊತ್ತು ನೋಡೋದು, ನಾನು ಸ್ವಲ್ಪ ಹೊತ್ತು ನೋಡೋದು, ಹಿಂಗೆ ನೆಟ್ಟೆಲ್ಲ ಖಾಲಿಯಾಗಿ ಹೋಗ್ಬಿಡೋದು. ಆಮೇಲೆ ಇನ್ಸ್ಟಾಗ್ರಾಮ್ ನೋಡಿ ನೋಡಿನೇ ಒಂದು ಸಲ ಹಿಂಗೆ ಸ್ಕ್ರೋಲ್ ಮಾಡ್ತಾ ಕುತ್ಕೊಂಡ್ರೆ ಸಾಕು, ಹೋಗೇ ಬಿಡೋದು. ಸೊ ಹಾಗಾಗಿ ಅಪ್ಲೋಡ್ ಮಾಡಿಲ್ಲ. ಈಗ ಬೇಗ ಬೇಗ ಟೊಮೆಟೊ ಗೊಜ್ಜಿಗೆ ಹೆಚ್ಕೊಬಿಡ್ತೀನಿ. ಗೊಡ್ಗಾರ ಮಾಡಿ ಒಗ್ಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಏನಂತಂದರೆ ಗೊಡ್ಗಾರ ಮಾಡಿದ್ರೆ ಪುನರ್ವು ಖಾರ ಎಲ್ಲ ತಿನ್ನಲ್ಲ. ಸೊ ಬರೀ ಟೊಮೊಟೊ ಗೊಜ್ಜು ಮಾಡ್ತೀನಿ ನಾರ್ಮಲಾಗಿ, ಅವನಿಗೆ ಅವನು ತಿನ್ನೋ ಥರ. ಏಕೆಂದರೆ ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕಲ್ಲ, ಸ್ಕೂಲಿಗೆ ಕೊಟ್ಟು ಕಳಿಸ್ತಿಲ್ಲ ಅಂತಂದರೆ ನಾರ್ಮಲಾಗಿ ಗೊಡ್ಗಾರ ಮಾಡ್ತಾಯಿದ್ದೆ, ಅವನಿಗೆ ಹೆಂಗೋ ತಿನ್ನಿಸ್ತಾಯಿದ್ದೆ ಸ್ವಲ್ಪ ಸ್ವಲ್ಪ ಇದ್ದಿ. ಈಗ ಸ್ಕೂಲಿಗೆ ಕಳಿಸೋದ್ರಿಂದ ಟೊಮೊಟೊ ಗೊಜ್ಜನ್ನೇ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಇವನ್ನೆಲ್ಲ ಹೆಚ್ಚಿಬಿಟ್ಟು ಆಮೇಲೆ ಸಿಗ್ತೀನಿ.
ಏ ಹಂಗೆ ಆಯ್ತದ್ರಿ.
ಏನವ? ಇಲ್ಲ ಇಲ್ಲ, ಹೇಳಿ ಹೇಳಿ, ನಾನು ಕೇಳಿಸ್ಕೊಂಡೆ. ಚಿನಿ ಬೇಡ ಹೇಳು, ಏನು ಏನಂದ್ರವ?
ನಾನು ಹೇಳಲ್ಲ, ಹೋಗು.
ಯಾಕವ ನನ್ನ ಚೇಂಜ್ ಮಾಡ್ತಾರಂತ? ನಾನು ಆಗ್ತಿರೋತಿ ನಾನಾಗಿರೋತಿಗೆ ಬದುಕ್ತಾ ಇದೀನಿ ಅಂತ ಹೇಳು. ನಮ್ಮ ಅಮ್ಮ ಆಗಿರೋತಿಗೆ ಇದ್ದಾಳೆ ನಿನ್ನ ಹತ್ರ.
ಹಿಂಗಾದ್ರೆ ಇವಳನ್ನ ಚೇಂಜ್ ಮಾಡಿಬಿಟ್ಟಾರ ಅಂತಾರೆ.
ಹಾಂ ನೋಡು ನೋಡು, ನಾನಾಗಿರೋತಿ ಕಷ್ಟ ಸುಖ ಅರ್ಥ ಮಾಡ್ಕೊಂಡಿದ್ದೀನಿ, ಇನ್ಯಾವಳ ಇಷ್ಟೊತ್ತಿಗೆ ಓಡೋ ಇರೋಳು ಅಲ್ವೇನವ?
ಹ್ಮ್ ಅಮ್ಮ
ಈಗ ಬಿಟ್ಟು ಬರ್ತೀಯಾ?
ಇಲ್ಲ, ಏನಾಗಲ್ಲ, ಪರವಾಗಿಲ್ಲ.
ಈಗ ರೊಟ್ಟಿ ಹಾಕೋದು ಲೇಟ್ ಆಗುತ್ತೆ.
ನೀವು ಹನ್ನೊಂದು ಗಂಟೆ ಮಾಡ್ಕೊಡು ಅಷ್ಟೇ, ಬಂದು ನನ್ನ ಹೆಂಡ್ತಿ ಮಾಡ್ಕೊಟ್ಟು ಹೋಗ್ತೀನಿ.
ಅಲ್ಲದೇನು ಕಳ್ಳಾಟ ಆಡ್ತಿದೀಯಪ್ಪ ಮಗ ಬಿಟ್ಟು ಬರಕ್ಕೆ? ನಾನು ನೋಡ್ತೀನಿ ಫೋರ್ ಡೇಸಿಂದ.
ಆಗ್ತಾಯಿಲ್ಲ ನಡೆಯೋಕೆ ಆಗ್ತಾಯಿಲ್ಲ.
ಅಬ್ಬಾ ದೇವ್ರೇ, ಇಷ್ಟೊಂದು ಬರೀ
ಆಯ್ತು, ಕೂತು ಕೊಟ್ಟು ಕೂತು ಕೊಟ್ಟು ಕೊಡಲ್ವಾ? ಸರಿ ಆಯ್ತು, ಹೋಗ್ಬಾ ಹೋಗು.
ಮತ್ ನಮ್ಮ ಅಮ್ಮಂಗ್ ಬೈತೀಯಾ?
ಮೊಮ್ಮಗ ವೇಲ್ ಹಾಕೊಂಡು ಹೋಗುಂದಪ್ಪ.
ನನ್ನ ಮೇಲೆ ಆಸೆ ಅಲ್ಲ, ಸರದ ಮೇಲೆ ಆಸೆ, ಅದಕ್ಕೆ ಮೇಲ್ ಹಾಕೊಂಡು ಹೋಗೋದಲ್ವೇನ ದೇವ್ರು?
ಹ್ಮ್
ಹ್ಞೂ ಬಾಚಿದ್ದೀನಿ ಬಾ ದೇವ್ರು, ಅವ್ನು ಹಂಗೆ ಕೂರಲ್ಲ, ಸಿಲ್ಕಿ ಎಲ್ಲು ಏರು ಇಲ್ಲವಾ?
ಬೇಕಾಗಿ
ಬಾಚಿದ್ದೀನಿ, ಅದು ಕೂತ್ ಕೂರ್ತಾ ಇಲ್ಲ. ಹ್ಞೂ ನೋಡಿ, ಬ್ಯಾಗ್ ತಗೋತೀನಿ ಇರು.
ಕಟ್ಟಿಸ್ಲಿ ಹೋಗಿ ಹೋಗಿ.
ಹ್ಞೂ ಕಟ್ಟಿಸ್ತಾರೆ. ದಿಮಾಕ್ ಮಾತು ನನ್ನ ಹತ್ರನೇ,
ಹೋಗ್ತೇನೆ.
ದಿಮಾಕ್ ಮಾತು. ಬರ್ತೀನಿ ನಡಿಪ್ಪ. ಏನವ?
ಇವಾಗ್ಲೇ ಅವ್ರಿಗೆ ಹೊಡಿಬೇಡ್ರಿ, ನಾನು ಬಂದಾಗ ಹೊಡ್ರಿ.
ಹ್ಞೂ ಸರಿ ನಡಿ
ಬಾಯ್.
ನಡಿ.
ನಾನು ನೋಡ್ಬೇಕು ಅದನ್ನ.
ಹ್ಞೂ ನೋಡವ್ವ ಹೆಂಗಂತಾರೆ, ಹೊಡೆದ್ರೆ ತಿನ್ಬೇಕಾಗುತ್ತೆ ನೀವಿಬ್ರುವೆ ಅಂತ. ಅಯ್ಯೋ ಕೇಬಲ್ ಇಲ್ಲೇ ಇಟ್ನಲ್ಲವ. ಅಮ್ಮ ಆಯ್ತಾ ತಿಂಡಿ? ನಡಿಪ ಬೇಗ ಬೇಗ ನಡಿಯವಾ.
ಇನ್ನು ಪುನರ್ವನ ಸ್ಕೂಲಿಗೆ ಬಿಟ್ಟು ಬಂದು ನಮಗೆ ರೊಟ್ಟಿ ಹಾಕೊಂಡಿದ್ದೆ. ಸೊ ರೊಟ್ಟಿನ ತಿನ್ನೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವತ್ತೇನು ಗೊಡ್ಗರ ಮಾಡಿರಲಿಲ್ಲ, ಟೊಮೊಟೊ ಗೊಜ್ಜು ಮಾಡಿದ್ದೆ. ಹಾಗೆ ನಮ್ಮ ಮನೆಯವ್ರು ನನ್ನ ಹೆಂಗೆಲ್ಲ ಕಾಲೆಳಿತಾರೆ ಕೇಳಿಸ್ಕೊಳ್ಳಿ ಹಾಗೆ.
ಓ ಬಂಗಾರಿ, ನನ್ನ ಕೊಳಮಂಟಿ.
ಹೊಡೆದ್ರೆ ಮಾತ್ರ ಗಂಡ ಹೇಳಿದ್ದೀನಿ.
ಬಂಗಾರಿ, ನನ್ನ ಕೊಳಮಂಟಿ, ಮೂರಡಿ ಇದ್ರು ನಿನ್ನ ಮೂವತ್ತಡಿ ಥರ ನೋಡ್ಕೊಂಡಲ್ಲೇ ನಾನು.
ಬೇಡ ನೋಡು, ಸುಮ್ಮನೆ ಮಲ್ಗು.
ಅಯ್ಯೋ ಕೊಳಮಂಟಿ.
ಅದಕ್ಕೆ ಹಗಲೆಲ್ಲ ರೀಲ್ಸ್ ನೋಡಬಾರ್ದು ಅನ್ನೋದು. ನಾನು ಇರೋತ್ತಿಗೆ ನಿನ್ನ ನಿನ್ನ ಜೊತೆ ಸಂಸಾರ ಮಾಡ್ತಿದ್ದೀನಿ.
ಹೌದು ಹೌದು ಕಣೆ ಕೊಳಮಂಟಿ.
ನೋಡು ಮತ್ತೆ ಯಾವಳನ್ನಾರು ಉದ್ದಕ್ಕಿರೋರ್ನೇ ಕಟ್ಕೋಬೇಕಾಯ್ತು.
ಆದರೂ ಏನೇ ಕಮ್ಮಿ ಮಾಡಿದ್ದು ನಾನು ನಿಂಗೆ?
ಅಪ್ಪ ನಂಗೆ ಬಟ್ಟೆ ತೊಳೆಯೋವಿದಾವೆ, ನಿನ್ನ ಮಾತು ಕೇಳ್ಕೊಂಡು ಕೂತ್ಕೊಳಕ್ಕೆ ಟೈಮ್ ಇಲ್ಲ.
ಇನ್ನು ಅವರಿಗೆ ಗೊತ್ತಾಗ್ದಂಗೆ ವೀಡಿಯೋನ ಇಟ್ಕೊಂಡಿದ್ದೆ, ಅದಕ್ಕೆ ಅವ್ರ ಮುಖ ಕಾಣ್ತಿಲ್ಲ, ಬರೀ ಅವ್ರ ವಾಯ್ಸ್ ಕೇಳ್ತಾ ಇದೆ. ನೋಡಿದ್ರಲ್ಲ ಹೆಂಗೆಲ್ಲ ಕಾಮಿಡಿ ಕಾಲು ಎಳಿತಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ತೆಕ್ಕೊಂಡಿದ್ದೀನಿ. ಇದು ಬಂದು ಹೊಲದ ಸೊಪ್ಪು ಅತ್ತೆ ಕೊಟ್ಟು ಕಳಿಸಿದ್ರು. ತುಂಬ ಅಂದರೆ ಒಂದು ನಾಲ್ಕೈದು ದಿನ ಮಾಡುವಷ್ಟು ನನಗೆ ಕೊಡ್ತಾರೆ. ಅದರಲ್ಲಿ ನಾನು ಮೂರು ದಿನಕ್ಕೊಂದ್ಸಲ ಅಥವಾ ನಾಲ್ಕೈದು ದಿನಕ್ಕೊಂದ್ಸಲ ಈ ಥರ ಮಾಡ್ತೀನಿ. ಇವತ್ತು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಕಾಳು, ಬೀನ್ಸ್ ಕಾಳು ಅಂತೀವಿ, ಸುಳಿಯ ಕಾಳು ಅಂತೀವಿ ನಮ್ಮ ಕಡೆ ಎಲ್ಲ. ಸೊ ಹಾಗಾಗಿ ಇದು ದಪ್ಪ ದಪ್ಪ ಹಲಸಂದೆ ಕಾಳು ಥರ ಇರುತ್ತಲ್ಲ, ಅದು ಪಲಾವಿಗೆಲ್ಲ ಹಾಕ್ತೀವಿ. ಸೊ ಅದನ್ನು ನಮ್ಮ ಅತ್ತಿಗೆ ಕೊಟ್ಟು ಕಳಿಸಿದ್ರು. ತುಂಬ ದಿನ ಆಗಿತ್ತು, ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಸೊ ಅದನ್ನು ಹಾಕಿ ಹಸಿ ಕಾಳು ಹಾಕಿ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಕಾಳು ಈ ಕಾಳು ಅಂತಲ್ಲ, ಯಾವುದೇ ಹಸಿ ಕಾಳು ಹಾಕಿ ಬಸ್ಸಾರು, ಸೊಪ್ಪಲ್ಲಿ ಬಸ್ಸಾರು ಮಾಡಿದ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಇನ್ನು ಕಾಳೆಲ್ಲ ಬೇಯೋ ಅಷ್ಟರೊಳಗೆ ಬಟ್ಟೆನೂ ಕೂಡ ವಾಶ್ ಮಾಡಿದೆ. ಪುನರ್ವನ್ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಹಾಗಾಗಿ ಫಸ್ಟೆಲ್ಲ ವಾಶ್ ಮಾಡಿಬಿಡೋಣ ಅಂತೇಳಿ, ಇವತ್ತು ವಾರ ಬೇರೆ, ಹಾಗಾಗಿ ಬಟ್ಟೆ ಎಲ್ಲ ಒಣಗಿಸ್ತಾ ಇದ್ದೀನಿ. ಬಿಸಿಲು ಯಾವಾಗಿರುತ್ತೆ ಆವಾಗ ಬಟ್ಟೆ ವಾಶ್ ಮಾಡಿಬಿಡ್ತೀನಿ ನಾನು, ಏಕೆಂದರೆ ಮೂರು ದಿನ ನಾಲ್ಕು ದಿನ ಬೆಂಗಳೂರು ವೆದರಲ್ಲಿ ಇಟ್ಕೊಂಡ್ಬಿಡುತ್ತೆ. ಇನ್ನು ಸ್ಪೆಕ್ಟ್ ಕಳೆದೋಯ್ತಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಲಿಲ್ಲ. ಹೆಂಗೆ ಅಂತ ಅಂದರೆ, ಸ್ಪೆಕ್ಟು ಬಂದು ನಾನು ಬೆಳವಾಡಿಲಿ ಕಾಟನ್ನ ಚೇಂಜ್ ಜಾಗ ಚೇಂಜ್ ಮಾಡಿ ಹಾಕಿದ್ದೆ ಮಂಚನ. ಆಗ ಕಿಟಕಿ ಹತ್ರನೇ ಕಾಟ್ ಬಂದಿತ್ತು. ಸೊ ಸ್ಪೆಕ್ಟ್ನ ಚೇಂಜ್ ಮಾಡ್ಬಿ ಬಿಚ್ಚಿ ಇದರಲ್ಲಿ ಕಿಟಕಿ ಹತ್ರ ಇಟ್ಟಿದ್ದೆ. ನಮ್ಮ ಪುನರ್ ಅದು ಯಾವ ಗ್ಯಾಪಲ್ಲಿ ಆಚೆ ಹಾಕಿದ್ದ ಅಂತಲೇ ಗೊತ್ತಿಲ್ಲ, ಆಚೆ ಎಸ್ಬಿಟ್ಟಿದ್ದಾನೆ. ನಾನು ಇಡೀ ಮನೇನ ಜಾಲಾಡಿದ್ದೀನಿ, ಎಲ್ಲೋಯ್ತು ನನ್ನ ಸ್ಪೆಕ್ಟು ಅಂತ ಹೇಳ್ಬಿಟ್ಟು. ನಾನಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ ಬೆಳವಾಡಿಲಿ, ಅಂದರೆ ಟಿ ವಿನೇ ನೋಡೋದಲ್ಲ, ಹಾಗಾಗಿ ನಾನು ಸ್ಪೆಕ್ಟ್ ಯೂಸ್ ಮಾಡಲ್ಲ. ಟಿ ವಿ ನೋಡೋಕ್ಕೆ ಅಥವಾ ಓದ್ಸೋಕ್ಕೆ ಇದಕ್ಕೆ ಮಾತ್ರ ನಾನು ಸ್ಪೆಕ್ಟನ್ನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅವ್ರ ತಾತನೇ ಹೋಮ್ವರ್ಕ್ ಎಲ್ಲ ಮಾಡಿಸ್ತಾ ಇದ್ರು, ಮತ್ತು ಇನ್ನು ನಾನು ಟಿ ವಿನೂ ಕೂಡ ನೋಡಿರಲಿಲ್ಲ. ಹಾಗಾಗಿ ನಾನೇನು ಸ್ಪೆಕ್ಟ್ ಕಡೆ ಗಮನ ಕೊಡಲಿಲ್ಲ. ಇನ್ನೊಂದು ಎರಡು ದಿನ ಆದಮೇಲೆ ಬಿಗ್ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು ಅಲ್ಲಿ. ಹಾಗಾಗಿ ಹುಡುಕ್ತೀನಿ, ಅಲ್ಲಿ ಇಲ್ಲವೇ ಇಲ್ಲ. ಅಲ್ಲಿ ಹುಡುಕಿ ಹುಡುಕಿ ಸಾಕಾಗೋಯ್ತು. ಸೊ ಕೊನೆಗೆ ಯಾರೋ ಎತ್ಕೊಂಡಿದ್ದಾರೆ ಆಟ ಆಡ್ಸೋಕ್ಕೆ ಅಂತ ಅಂದ್ಕೊಂಡು ಬೈಕೊಂಡು, ಮತ್ತಿಲ್ಲ ನಾನು ಎಲ್ಲಿ ಕಳೆದೆ ಅಂತಲೇ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಂಡು ಅತ್ಲಾಗ ಸುಮ್ಮನಾದೆ, ಬಂದು ತಗೊಂಡ್ರಾಯ್ತು ಅಂತ. ಬೆಂಗಳೂರಿಗೆ ಬಂದು ತಗೊಂಡು ಟೂ ಡೇಸ್ ಆದಮೇಲೆ ಆವಾಗ ಬೈಕೋತಿದ್ದೆ ವಿನಿ ಹತ್ರ ಹೇಳ್ಕೊಂಡು, ಹಿಂಗಾಯ್ತು ಕಣೋ, ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಯಾರು ತಗೊಂಡ್ರು ಅಂತ ಗೊತ್ತಿಲ್ಲ, ಕೆಲವು ಆಟ ಆಡ್ಸೋಕೆ ತೊಗೊಂಡಿರ್ಬೇಕು. ನಾನು ಅಂದರೆ ಊರಲ್ಲಿ ಮಂದೆ ಬಳಿಗೆ ಹೋಗಿದ್ದಲ್ಲ, ಅಲ್ಲೆಲ್ಲ ಇತ್ತು. ಮತ್ತು ನಾನು ಬರುವಾಗ ಬಸ್ಸಲ್ಲಿ ಕೂಡ ಹಾಕ್ಕೊಂಡಿದ್ದೆ, ಅಲ್ಲೂ ಇತ್ತು. ಮನೇಲಿ ಒಂದೆರಡು ದಿನ ಹಾಕ್ಕೊಂಡಿದ್ದೆ, ಅವಾಗಲೂ ಇತ್ತು. ಎಲ್ಲೋಯ್ತು ಅಂತ ಗೊತ್ತಿಲ್ಲ, ಯಾರೋ ಆಟ ಆಡ್ಸೋಕೆ ತೊಗೊಂಡಿದ್ದಾರೆ ಅಂತಲೇ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ಅದಾಗ ಆಮೇಲೆ ಫೋನ್ ಕಟ್ಟಾದ್ಮೇಲೆ ಹೇಳ್ತಾನೆ ಪುನರ್ವ, ಅಮ್ಮ ಅದು ಎಲ್ಲೂ ಹೋಗಿಲ್ಲ, ನಾನೇ ಕಿಟಕಿಯಿಂದ ಆಚೆ ಎಸ್ದೆ ಅಂತ ಹೇಳ್ತಾನೆ. ನನಗೆ ನಿಜನ ಸುಳ್ಳು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಹಿಂಗಾದ್ರೂ ಆಗಲಿ ಅಂತ ಹೇಳ್ಬಿಟ್ಟು ಅವನು ನನ್ನ ಸ್ಪೆಕ್ಟು ಹೊಸ ಸ್ಪೆಕ್ಟ್ ತೊಗೊಂಡ್ಮೇಲೆ ಫ್ರೆಂಡ್ಸ್ ನಂಬರ ನಾಲ್ಕು ಸಾವಿರ ಸುಮ್ಮನೆ ಖರ್ಚಾಗೋಯ್ತು. ಸ್ವಲ್ಪ ನಂದು ಪವರು ಜಾಸ್ತಿ ಇತ್ತು ನಂಬರೆಲ್ಲ, ಹಂಗಾಗಿ ದಪ್ಪ ಗ್ಲಾಸ್ ಆಗಿಬಿಡುತ್ತೆ. ಸೊ ಸ್ವಲ್ಪ ತೆಳುವು ಮಾಡಬೇಕು ಅಂತಂದರೆ ದುಡ್ಡು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರ ಕೊಟ್ಟು ತೊಗೊಂಡಿದ್ದು. ಆಮೇಲೆ ಅಮ್ಮ ಅಂದರೆ ಅತ್ತೆಗೆ ಗೌರಕ್ಕಂಗೆ ಫೋನ್ ಮಾಡಿ ಕೇಳಿದೆ, ಅಮ್ಮ ಹಿಂಗೆ ಹೇಳ್ತವನೆ ಅಲ್ಲಿ ನೋಡಮ್ಮ ಒಂದ್ಸಲ ಅಂತ. ಆಗ ಅಮ್ಮ ಹುಡ್ಕಿ ಅಲ್ಲೇ ಐತೆ ಕಡೆ ಕಿಟಕಿಯಿಂದ ಆಚೆ ಎಸ್ತಿದ್ದಾನೆ, ಅಲ್ಲೇ ಬಿದ್ದಿತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಂಗಾಯ್ತು ಕತೆ. ಇನ್ನು ಬಟ್ಟೆ ಒಣಗಾಕಿ ಎಲ್ಲ ಬರೋ ಅಷ್ಟರೊಳಗೆ ಕರೆಕ್ಟಾಗಿ ಕಾಳೆಲ್ಲ ಬೆಂದು ವಿಷಲೆಲ್ಲ ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ, ಎಲ್ಲ ಸಪ್ರೇಟ್ ಹಾಕೋತಾ ಇದ್ದೀನಿ. ನನಗೆ ನಾನು ಮಾಡೋ ಬಸ್ಸಾರು ಅಂದರೆ ಸಖತ್ ಇಷ್ಟ. ಯಾಕೆಂದರೆ ನಮ್ಮಮ್ಮ ಮಾಡ್ತಾರೆ, ಅಂದರೆ ನಮ್ಮಮ್ಮ ನಮ್ಮ ತಾಯಿ ಅವ್ರು ಮಾಡೋ ಬಸ್ಸಾರು ನಂಗೆ ಸಖತ್ ಇಷ್ಟ. ಅವರು ಅವ್ರು ಹೆಂಗೆ ಮಾಡ್ತಾರೆ ನಾನು ಅದೇ ಥರ ಮಾಡ್ತೀನಿ, ನಂಗೆ ಅದೇ ಥರ ಇಷ್ಟ. ಕೆಲವೊಬ್ರು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಏನಿಲ್ಲ. ಬಟ್ ನಾನು ಮಾಡೋ ಬಸ್ಸಾರು ಅಂದರೆ ನಂಗೆ ಸಖತ್ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಇನ್ನು ಖಾರ ಎಲ್ಲ ರುಬ್ಬಿದೆ. ಅಷ್ಟೊತ್ತಿಗೆ ಪುನರು ಕರ್ಕೊಬರೋಕೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಂಬಂದೆ.
ಹಾಂ, ಅಯ್ಯಪ್ಪ, ಹೆಂಗೆ ಮಣ್ಣೆಲ್ಲ ಮಾಡಿದ್ಯಾ ಇವತ್ತು? ಮಣ್ಣು ಗಿಣ್ಣು ಮುಟ್ಟಂಗಿಲ್ಲ, ಎಲ್ಲ ಕ್ಲೀನ್ ಮಾಡ್ತೀನಿ ಈಗ. ಎಷ್ಟು ಮಣ್ಣಾಡ್ತೀಯ ದೇವರು ನೀನು.
ಫಸ್ಟ್ ಇದನ್ನ ಬಿಚ್ಚೆ, ಫಸ್ಟ್ ಇದನ್ನ ಬಿಚ್ಚು, ಇಲ್ಲಾಗ ಬಿಚ್ಚು.
ನಡಿ ಒಳಗೆ ತಡಿ, ಬಿಚ್ತೀನಿ. ಒಳಗೆ ತಾನೇ ಬಿಚ್ಚೋದು. ಅಯ್ಯೋ ಮಳೆ ಬರುತ್ತೆ, ನಡಿ ಒಳಗೆ.
ಯಾಕೆ?
ಮಳೆ ಬಂದರೆ ಮತ್ತೆ ಶೂ ನೆಂದೋಗ್ತಾವೆ. ನಡಿ ನಡಿ ನಡಿ.
ಇನ್ನು ಖಾರ ಎಲ್ಲ ರುಬ್ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಂಗೆ ಡೈರೆಕ್ಟಾಗಿ ಸಪ್ಪೆಸ್ರಿಗೆ ನಂಗೆ ಎಷ್ಟು ಬೇಕಷ್ಟು ಖಾರ ರುಬ್ಕೊಂಡಿದ್ದೀನಲ್ಲ, ಸಪ್ಪೆಸ್ರನ್ನ ಎಷ್ಟು ಬೇಕಷ್ಟು ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾನು ಯೂಶಲಿ ನಾನು ಒಗ್ಗರಣೆಗೆ ಖಾರ ಹಾಕ್ತೀನಿ, ಈ ಥರ ಮಾಡೋದಿಲ್ಲ. ಬಟ್ ಇವತ್ತು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿದ್ದೆ, ಹಾಗಾಗಿ ಫಸ್ಟು ಸಪ್ಪೆಸ್ರಿಗೆಲ್ಲ ಖಾರ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಒಂದು ಒಗ್ಗರಣೆ ಕೊಟ್ಟಿದ್ದೀನಿ. ಈ ಥರ ಮಾಡಿದ್ರು ಸಖತ್ತಾಗಿರುತ್ತೆ. ನಮ್ಮಮ್ಮ ಒಗ್ಗರಣೆನೇ ಮಾಡಲ್ಲ ಬಸ್ಸಾರು, ಅದು ಸಖತ್ತಾಗಿರುತ್ತೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನಮ್ಮ ನಾಗಕ್ಕನ ಕೈ ಸಾಂಬಾರು ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಕಾಳು ಕೂಡ ಒಗ್ಗರಣೆ ಮಾಡಿದ್ದೆ. ಕಾಳಿಗೆ ಸ್ವಲ್ಪ ಕಾಯಿ ತುರಿ ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿದ್ದೆ, ಸಖತ್ ಚೆನ್ನಾಗಿತ್ತು. ಇನ್ನು ನಮ್ಮ ಮನೆಯವ್ರು ಯಾವ ಥರ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ನೀವು ನೋಡಿ.
ಬರಸನ. ಅವ್ವ ದೇವ್ರೇ ಭಗವಂತ. ಒಂಬತ್ತು ಗಂಟೆ ಪಿಕಪ್ಪು. ಹಿಂಗೆ ಇನ್ಸ್ಟಾದಲ್ಲಿ ಹಾಕ್ತೀನಿ.
ಎಷ್ಟು ತಿಂಗಳಪ್ಪ ಚಿನ್ನಮ್ಮ? ಎಷ್ಟು ತಿಂಗಳು?
ಮೂರು ಮತ್ತೊಂದು.
ಆ
ಮೂರು ಮತ್ತೊಂದು.
ಮೂರು ಮತ್ತೊಂದು ನಾಲ್ಕು ತಿಂಗಳ.
ಇನ್ನು ಇವತ್ತು ನಮ್ಮ ಮನೆಯವ್ರು ಶನಿವಾರ ಅಲ್ವಾ, ಹಾಗಾಗಿ ಇನ್ನೂ ಡ್ಯೂಟಿಗೆ ಹೋಗಿಲ್ಲ. ಸ್ವಲ್ಪ ಕಾಮಿಡಿಯಾಗಿ ಮಾತಾಡ್ತಿದ್ದಾರೆ. ಇದನ್ನೇನಾರ ಅವ್ರು ನೋಡಿದ್ರೆ ವಿಡಿಯೋನ ಫಸ್ಟ್ ತೆಗಿ ಫಸ್ಟ್ ತೆಗಿ ಅಂತ ಜಗಳ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಈ ವಿಡಿಯೋದಲ್ಲಿ. ನಂಗೆ ಸಖತ್ ಖುಷಿ ಆಗ್ತಿದೆ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ. ಅಷ್ಟು ಸೂಪರಾಗಿ ಮಾತಾಡಿದ್ದಾರೆ ನನ್ನ ಗಂಡ. ಯೂಶಲಿ ಅವರು ಕ್ಯಾಮ್ರಾ ತೆಗೆದ್ರೆ ಸಾಕು, ಅವ್ರು ಮಾತಾಡೋದೇ ಇಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಸೊ ಇದೆಲ್ಲ ನಾನು ಅವ್ರಿಗೆ ಗೊತ್ತಿಲ್ದಂಗೆ ಕ್ಯಾಪ್ಚರ್ ಮಾಡಿರೋದು. ಇನ್ನು ಊರಿಂದ ಅಮ್ಮ ಅಂದರೆ ನಮ್ಮ ಅತ್ತೆ ಗೌರಕ್ಕ ಬೆಣ್ಣೆ ಕೊಟ್ಟು ಕಳ್ಸಿದ್ರು, ಆದರೆ ಒಂದು ಸೇರು ಬೆಣ್ಣೆ ಕೊಟ್ಟು ಕಳ್ಸಿದ್ರು. ಅದನ್ನು ಕಾಯಿಸೋಣ ಅಂತ ಹೇಳ್ಬಿಟ್ಟು ನಾನು ಬೇರೆಯವ್ರು ಯಾರೋ ಹೆಂಗೆಂಗೋ ಕಾಯಿಸ್ತಾರೆ ಅಂತ ನಾನು ಕಾಯಿಸಲ್ಲ. ನಾನು ಹೆಂಗೆ ಬೇಕೋ ನನಗೆ ಹೆಂಗೆ ಇಷ್ಟ ಅದೇ ಥರ ಕಾಯಿಸೋದು. ಯೂಶಲಿ ನೈಂಟಿ ಪರ್ಸೆಂಟ್ ಅಡುಗೆನೆಲ್ಲ ನಮ್ಮ ನಾಗಕ್ಕ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿರೋದು. ಅಂದರೆ ನಾಗಕ್ಕ ಅಂದರೆ ನಮ್ಮ ತಾಯಿ, ಅಂದರೆ ಗೊತ್ತಾಗಲ್ಲ. ನಾನು ನಮ್ಮ ಅತ್ತೆನೂ ಅಮ್ಮ ಅಂತೀನಿ, ನಮ್ಮ ಅಮ್ಮನೂ ಅಮ್ಮ ಅಂತೀನಲ್ಲ. ಸೊ ಹಾಗಾಗಿ ಇಬ್ಬರು ಅಮ್ಮ ಅಂದರೆ ಕನ್ಫ್ಯೂಸ್ ಆಗುತ್ತೆ ನಿಮಗೆ ಅಂತ ಹೇಳ್ಬಿಟ್ಟು ನಾಗಕ್ಕ ಅಂತ ಹೇಳ್ತಿದ್ದೀನಿ ನಮ್ಮಮ್ಮನ. ಸೊ ನಮ್ಮಮ್ಮ ಹೆಂಗೆ ಮಾಡ್ತಾರೆ ಯೂಶಲಿ ನೈಂಟಿ ಪರ್ಸೆಂಟ್ ಅಡುಗೆ ನಂಗೆ ಆ ಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದೇ ಥರ ಕಾಯಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೆ ಅಂದರೆ ಫುಲ್ಲು ಎಣ್ ಫುಲ್ ಒಂಥರ ಟ್ರಾನ್ಸ್ಪರೆಂಟ್ ಆಗಬೇಕು ತುಪ್ಪ, ಆಗಲಿ ಚೆನ್ನಾಗಾಗೋದು. ಮತ್ತು ಮನೆಯೆಲ್ಲ ಘಮ ಘಮ ಅಂತಿರಬೇಕು, ಹಂಗಾದರೆ ಅದು ತುಪ್ಪ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಲೇಟಾಗಿ ಕೆಲಸ ಎಲ್ಲ ಮುಗಿಸಿ ಲೇಟಾಗಿ ವಾರ ಮಾಡಿದೆ ಇವತ್ತು. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದರೆ ಒಂಥರ ಸಮಾಧಾನ. ಇನ್ನು ನಮ್ಮ ಮನೆಯವ್ರಿಗೆ ಕಾಲು ನೋವು ಅಂತ ಹೇಳ್ಬಿಟ್ಟು ಕಾಲು ಹೊತ್ತು ಕೊಡ್ತಾ ಇದ್ದೀನಿ.
ಸ್ವಲ್ಪ ಹಚ್ಚೇದಿ ನೀನು. ನಮ್ಮ ಅತ್ತೆ ಬಂದು ಹಿಂಗೆ ಮದುವೆಯಲ್ಲಿ ಹೆಚ್ಚಾದಾಗ ಹಚ್ಚೋದಿತ್ತು.
ಕರೆಕ್ಟಾಗಿ ಸುಮ್ಮನೆ ಹಾಕಲ್ ಕೊಡು.
ಉಜ್ಜೋ ಸಾಧನೆ ಸಾಕು. ನಮ್ಮ ಅತ್ತೆ ಮಂದಿ ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಮಂದಿ ಹಿಂಗೆ ಅವಾಗ ಎಣ್ಣೆ ಹಚ್ಚದಿದ್ದು.
ನಿಜ.
ಎಣ್ಣೆ ಸೋಕಿಸ್ಲಿಲ್ಲ ಫ್ರೆಂಡ್ಸ್.
ನಾನು ಇದನ್ನು ರೀಲ್ಸ್ ಮಾಡೋಕಣಯ್ಯ ಅಲ್ಲಿ ನೀನು ಏನನ್ನ ಹೇಳು ಆದರೂ ಬೇಡ.
ನೋಡಿ ಫ್ರೆಂಡ್ಸ್, ಬರೀ ತೋರಿಕೆ ಪ್ರೀತಿ ಅಷ್ಟೇ.
ಹ್ಞೂ, ಹಾಗಾದ್ರೆ ನಿಮ್ಮ ಅಮ್ಮಗಿಂತ ಜಾಸ್ತಿ ನೋಡ್ಕೊಂಡಿಲ್ಲ, ನಿಮ್ಮ ಅಮ್ಮನ ಥರ ನಾನು ನೋಡ್ಕೊಂಡಿಲ್ಲ.
ಇಲ್ಲ ಇಲ್ಲ.
ಎರಡು ಕಾಲು ಕರೆಕ್ಟಾಗಿ ಗಿಡ ಮಾರಯ್ಯ.
ನೋಡಿ ಫ್ರೆಂಡ್ಸ್, ಇಷ್ಟು ವೀಡಿಯೋಕ್ಕೋಸ್ಕರ ಅಷ್ಟೇ, ಬಾಕಿ ಅಂತ ಹೇಳಿದರೆ ಮುಟ್ತಾನೆ ಇರಲಿಲ್ಲ. ನೋಡಿ ಫ್ರೆಂಡ್ಸ್,
ವ್ಲಾಗರ್ ಆಗ್ಬಿಟ್ಟಿದ್ದಾರೆ ನಮ್ಮ ಮನೆಯವರು.
ಜನ ಒಂದು ಲೈಕು ಕಾಮೆಂಟ್ಗೋಸ್ಕರ ಏನೇನೋ ಮಾಡ್ತಾರೆ.
ಅಪ್ಪಾ ದೇವ್ರೇ, ಮತ್ತು ವಾರ ವಾರ ಎಣ್ಣೆ ಹಚ್ಚೋದು ಯಾರು ನಿನ್ನ ಕಾಲಿಗೆ ತಲೆಗೆ ಎಲ್ಲದಕ್ಕೂ?
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಜನ ಹೆಂಗೆ ಮಂಗನ್ ಮಾಡ್ತಾರೆ ಅಂದರೆ.
ಹ್ಮ್ ಫೋನ್ ಬಂದಿದೆ ಯಾರು?
ಹಾಂ, ತ ತಗೊಂಬ ಇದೆ.
ನಿಜ.
ನೋಡಿ ಫ್ರೆಂಡ್ಸ್,
ಎಲ್ಲ ಫೇಕ್ ಫೇಕ್ ಪೀಪಲ್ಸ್.
ಯಾರು ನಾನಾ?
ಮುಖವಾಡ ಹಾಕ್ಕೊಂಡು ಬಾಕಿ ಅಂತೆ ಹಚ್ಚೋನು ಗೊತ್ತಿಲ್ಲ, ವೀಡಿಯೋಕ್ಕೋಸ್ಕರ ಅಷ್ಟೇ.
ಬಾಯ್ ಮುಚ್ಕೊಂಡಿರು.
ಬಾಕಿ ಕುಡಿಯೋಕೆ ನೀರು ಕೊಡಲ್ಲ.
ಓಹೋ, ಮತ್ತೆ ಯಾರು ನೀನು ಮಾಡಿಕ್ಕದು? ಹಾಂ, ಯಾರು ನೀನು ಮಾಡಿಕ್ಕದು?
ಮಾಡಿ ಕೊಬ್ಬರಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್.
ಎಷ್ಟು ಕೊಡ್ತಿ ಸಂಬಳವ? ಎಷ್ಟು ಕೊಡ್ತಿ ಸಂಬಳ ಹಂಗಾರೆ?
ದುಡ್ದಿಲ್ಲ ಅವಳಿಗೆ, ದುಡ್ದಿದ್ದೆಲ್ಲ ಅವ್ರಿಗೆ ಕೊಡ್ತೀನಿ ಫ್ರೆಂಡ್ಸ್.
ಹಾಂ, ಹಂಗಾರೆ ನಾಳೆಯಿಂದ ನಾನು ನೀನು ದುಡ್ದಿದ್ದೆಲ್ಲ ದುಡ್ಡು ಕೊಡೋವರೆಗೂ ಅಡುಗೆ ಮಾಡಲ್ಲ. ಹ್ಞೂ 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 ಹ್ಞೂ
ಬೇಕಾಗಿಲ್ಲ, ಬೇಡ. ಈಗ ದುಡ್ದಿರೋದನ್ನ ನಿನ್ನ ಅಕೌಂಟಿಗೆ ತಾನೇ ಕೊಟ್ಟಿರೋದು.
ಹ್ಞೂ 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 ಸಾಕಲ್ಲವ?
ನೋಡಿ ಫ್ರೆಂಡ್ಸ್, ಇಷ್ಟೇ. ಈಗ ಒಂದು ನಿಮಿಷ ವೀಡಿಯೋ ಆಯ್ತಲ್ಲ, ಸಾಕು ಅಂತ ಇರೋದು.
ಡೌರಾಜ.
ನಿಜವಾಗ್ಲೂ ಡವ್ ಕೊಚ್ತವ್ರು ನನ್ನ ಗಂಡ. ನಾನು ವಾರಕ್ಕೆ ಎರಡು ದಿನ ಅವ್ರ ಕಾಲು ಒತ್ತು ಕೊಡ್ತೀನಿ. ಮತ್ತು ತಲೆಗೂ ಅಷ್ಟೇ ಎಣ್ಣೆ ಮಾ ಎಣ್ಣೆ ಇದು ಮಾಡ್ತೀನಿ, ಎಣ್ಣೆ ಹಚ್ಚಿ ಎಲ್ಲ ಮಸಾಜ್ ಮಾಡ್ತೀನಿ. ಮತ್ತು ಕಾಲು ಅಂತೂ ಬಿಡಿ, ಯಾವಾಗ ಬೇಕು ಆವಾಗಲೇ ಕೇಳ್ತಿರ್ತಾರೆ ಕಾಲುರಿ ಕಾಲುರಿ ಅಂತ. ಕಾಲುರಿ ಬಂದರೆ ಹರಳೆಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ನಮ್ಮ ಪ್ರಕಾರ. ಸೊ ನಮ್ಮ ಮನೆಯವ್ರಿಗೆ ಅದೇ ಥರ ಮಾಡೋದು. ಹಂಗಾಗಿ ಕಾಲು ಮಸಾಜ್ ಮಾಡ್ತಾಯಿದ್ದೀನಿ. ಡವ್ ಮಾಡ್ತವ್ರೆ ಇವತ್ತೊಂದು ವೀಡಿಯೋಗೋಸ್ಕರ ಮಾಡ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ನನ್ನ ಗಂಡ ಅಂದರೆ ಅದೇನೋ ಗೊತ್ತಿಲ್ಲ, ನಂಗೆ ಸಿಕ್ಕಾಪಟ್ಟೆ ಹೆವಿ ಲವ್ವು. ಹಾಗಾಗಿ ಅವ್ರು ಏನು ಹೇಳಿದ್ರು ನಾನು ಇಲ್ಲ ಅನ್ನಲ್ಲ, ಎಲ್ಲ ಕೆಲಸನೂ ನಾನು ಮಾಡಿಕೊಡ್ತೀನಿ. ಮತ್ತು ಇನ್ನು ಗಾಡಿಗೆ ಸ್ವಲ್ಪ ಪರ್ಫ್ಯೂಮ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅದನ್ನು ಬ್ಲಿಂಕಿಟಲ್ಲಿ ಆವಾಗ ತಾನೇ ಬುಕ್ ಮಾಡಿದೆ. ಫಸ್ಟ್ ಟೈಮು ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನು ಬ್ಲಿಂಕಿಟೆಲ್ಲ ಯೂಸ್ ಮಾಡೋದಿಲ್ಲ, ನಿಯರ್ ಬೈ ಅಂಗಡಿಗೆ ಹೋಗಿ ತೊಗೊಬರ್ತೀನಿ ಏನೇ ಬೇಕಾದರೂ. ಸೊ ಹಾಗಾಗಿ ಇವತ್ತು ಮಾಡಿದ್ದೆ, ಬಂದಿತ್ತು, ಅದನ್ನೇ ನೋಡ್ತಾ ಇದ್ದೀವಿ.
ಸೈಡ್ ಬಟನ್ ಹತ್ತು.
ಮಲ್ಕೊಬರೋ.
ಏನ್ ಮಲ್ಕನಲ್ಲ.
ಹಿಂಗೆ ಇಲ್ಲ ಆಫ್ ಮಾಡೋದು. ಚಮ್ಮ ಬಂತು ಕಣಪ್ಪ ನಿನ್ನ ಪಾರ್ಸೆಲ್ಲು.
ಇದು ಕಣ್ರಿ ನಮ್ಮ ದೇಶ. ಆದ್ರೆ ನಾವು ಕಟ್ಟಿರೋ ದೇಶ ಕಣ್ರಿ ಇದು.
ಏಕೆ?
ಇದು ನಮ್ಮ ದೇಶ. ಹತ್ತು ನಿಮಿಷಕ್ಕೆ ಮನೆಗೆ ಬಾಗ್ಲು ಹುರ್ಕೊಂಬಂತಲ್ಲ.
ಹ್ಞೂ, ದುಡ್ಡು ಕೊಟ್ರೆ ಹತ್ತು ನಿಮಿಷಕ್ಕೆ ಬರುತ್ತೆ, ಐದು ನಿಮಿಷಕ್ಕೆ ಬರುತ್ತೆ.
ಇದೇನು? ಹಂಗಂದ್ರೆ ಹಂಗಂದ್ರೆ
ಹಂಗಂದ್ರೆ ಇದು ಪರ್ಫ್ಯೂಮ್.
ಹಂಗಂದ್ರೆ
ಹಿಂಗೆ ಬರೋದಾ?
ಗಿಲ್ಲಿ ಗಿಚ್ಚು ಕಟ್ಬೇಕಿದು.
ಹಿಂಗೆ ಗಟ್ಟಿಗೀತೆ
ಇದೇನು?
ಹಂಗೆ ಅದು
ಜಿನ್ಗುತ್ತಾ?
ತಿನ್ನೋದಲ್ಲ ಕಣವ.
ಐಸ್ ಕ್ರೀಮ್ ಅಂದ್ಕೊಂಡಿತ್ತ ಏನ ಮಗ.
ಸರಿ, ಸ್ಮೆಲ್ ನೋಡು.
ಸ್ಯಾಂಡಲ್ಲು ಮಾಡಿರೋದು ಗಮ್ಮಂತೈತಿ.
ನೋಡು, ಆಯ್ತಾ?
ಇದರಲ್ಲಿ ಏನು ಸ್ಮೆಲ್ ಬರುತ್ತಪ್ಪ? ಪೇಪರ್ ರ್ಯಾಪ್ ಮಾಡಿದ್ದಾರೆ. ಚಡ್ಡಿ ಹಾಕೊಂಡಂಗೆ ಏನೋ ನಿಂದು?
ಹ್ಞೂ,
ಏನು ಬೇಡಪ್ಪ, ನಿನ್ನ ಮಗ ಹೋಗಿ ಬಿಡ್ಸು.
ಎಲ್ಲಿಗೆ ಕುಡಿ, ಅವನಿಗೊಂದು ಕೊಡ್ತೀನಿ. ನಾನು ಅರ್ಧ ಕೊಡ್ತೀನಿ, ನಿಂಗೆ ಅರ್ಧ ಇಟ್ಕೊಂಡು.
ಏ, ನನ್ನ ಮೇಲೆ ಎಷ್ಟು ಲವ್ ನನ್ನ ಗಂಡಗೆ.
ಏ ಪಪ್ಪ,
ಗಂಜಿ ಇರತ್ತೆ ತರ್ಬೇಕಿತ್ತಾನೆ.
ಏನಕ್ಕೆ?
ಕಸದ ಈಗ ಬಂದಿತಾ?
ಒಂದು
ಪಪ್ಪ, ನಂಗೆ ಬೇಕು.
ನಿಂಗೆ ಮಧ್ಯಾಹ್ನ ಕುಡಿಯುವಂತ ಮಗನೇ.
ಏನು ಇಲ್ಲ, ಖಾಲಿ ಮಾಡಿದ್ದೀನಿ ಬಂಗಾರಿ.
ಮಾಡಿದ್ದೀನಿ ಬಂಗಾರ ನಿಂಗೆ.
ಕೇಳ್ಕೊಂಡಿದ್ದೆಲ್ಲ ಕೊಡಿಸ್ತೀನಲ್ಲೇ ಬಂಗಾರಿ.
ಬೆಳ್ ಬೆಳಗ್ಗೆನೆ ಏನು ಕಮ್ಮಿ ಮಾಡಿದ್ದೆ ಬಂಗಾರಿ? ನಾನು ವಾಶ್ರೂಮ್ಗೆ ಹೋದಾಗ ಕೇಳಿಸ್ಕೊಂಡೆ ಮಗನೇ.
ನಮ್ಮ ಮಗುನ ಯಾಕೆ ಬಿಟ್ಟು ಹೋದಿ ಬಂಗಾರಿ?
ಚಿನ್ನಿ, ನೀ ನೀನು ಹೇಳು ಚಿನ್ನಿ, ಚಿನ್ನಿ ನೀನು ಹೇಳು.
ಚೆಲ್ತಿ.
ಇಲ್ಲ ಕಣೆ, ಹೇಳ್ತೀನಿ.
ಮಗನೇ, ಒದ್ದಾಕ್ಬಿಡ್ತೀನಿ ಇಬ್ರು.
ಯಾಕೆ ಮಗನೇ?
ಚೆಲ್ತೀಯಾ?
ಚೆಲ್ತಿ, ಆ ದೇವ್ರನ್ನೇ ದುಡ್ಡು ಕೊಟ್ರೆ ಅದು ಆ ಕಡೆಗೆ ಎತ್ತಿಡಪ್ಪ ಅವನಿಗೆ, ಆಮೇಲೆ ಕುಡಿತೀನಿ.
ಕುಡಿ, ಯಾಕೆ?
ಆಮೇಲೆ ಬೆಳ ಬೆಳಗ್ಗೆ ಕುಡಿಯೋಕ್ಕಾಗಲ್ಲ ತಗ, ಅಲ್ಲಿ ಎತ್ತಿಡು, ನಾನು ಆಮೇಲೆ ಕುಡಿಸ್ತೀನಿ.
ಕುಡಿದ್ಬಿಡ್ತಾಳೆ ಅವಳು. ಕುಡ್ದು ನಿಂಗೆ ನೀರು ಕುಯ್ದು ಉಯ್ದು ಕೊಟ್ಬಿಡ್ತಾಳೆ ಎಳ್ನೀರು ಅಂತ.
ಯಪ್ಪ, ಗಂಡ ಹೆಂಡ್ತಿ ಮೇಲೆ ಅಪರಾಧ ಮಾಡಬೇಕು ಈ ಈ ರೇಂಜಿಗೆ.
ಹುಷಾರಾಗಿರು, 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 ಸರಿ ಇಲ್ಲ ಅವಳು.
ಒಟ್ಟೊಟ್ಟಿಗೆ ಟೂ ತ್ರೀ ಡೇಸ್ ಎಲ್ಲ ವ್ಲಾಗ್ಸ್ ಹಾಕಿದ್ದೀನಿ. ದಯವಿಟ್ಟು ಮಿಸ್ ಮಾಡಬೇಡಿ, ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ಹಾಗೆ ವ್ಲಾಗ್ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಗಂಡ ಕ್ಯಾಮ್ರಾ ಮುಂದೆ ಏನಾದರೂ ಮಾತಾಡಿರೋದು, ಸ್ವಲ್ಪ ಸ್ವಲ್ಪ ಮಾತಾಡಿದ್ದಾರೆ ಅಷ್ಟೇ. ಸೊ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ಸ್ಟಾದಲ್ಲಿ ತುಂಬ ವೈರಲ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್, ಅದನ್ನು ನೋಡಿ ಅಂತ ಹೇಳ್ತಾ thank you, thank you so much.